ಮೊದಲಿಗೆ ಕನ್ನಡ ನಾಡು ನುಡಿಗಾಗಿ ತಮ್ಮ ಬದುಕನ್ನೇ ಮುಡುಪಿಟ್ಟು ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ತೊಂದರೆಯಾದಾಗ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕುಂದಾಪುರ ಭಾಗದ ಸಣ್ಣ ಪುಟ್ಟ ಉದ್ಯಮಿಗಳಿಂದ ಯಾರಿಗೇ ತೊಂದರೆ ಆದರೂ ಕೂಡ ಮೊದಲಿ ಮೊದಲಿಗೆ ಧಾವಿಸಿ ಬರುವುದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ರು. ಆಸೀನರಿದ್ದಾರೆ. ಸರ್ ನಮಸ್ತೆ. ಅವರ ಮಗ ಈಗಾಗಲೇ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದ್ದಾರೆ. ಅವರ ಮತ್ತೊಂದು ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಎನ್ನುವಂಥ ಒಂದು ಹೊಸ ಚಲನಚಿತ್ರ ಇನ್ನೇನು ತೆರೆ ಕಾಣಲಿದೆ. ಅದರ ಒಂದು ಸುಂದರವಾದಂಥ ಟೀಸರನ್ನು ನಾವು ಮೊದಲಿಗೆ ನೋಡೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿನಿಮಾದ ರಂಗದಲ್ಲಿ ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸಿದಂಥ ರವಿ ಬಸ್ರೂರ್ ಅದನ್ನು ಕುಳಿತಲ್ಲಿಯೇ ಬಿಡುಗಡೆ ಮಾಡಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅದರ ಟೀಸರ್ ಪ್ಲೀಸ್.
ಇಷ್ಟೆಲ್ಲ ಇಟ್ಕೊಂಡು ನಿಂಗೆ ಹೆಂಗೋ ನಿದ್ದೆ ಬರುತ್ತೆ ಧ್ರುವ.
ಕರೆಕ್ಟ್ ಅಲ್ವಾ? ನಿದ್ದೆ ಹೇಗೆ ಬರುತ್ತೆ?
ನನ್ನ ಹತ್ರ ನಿಮ್ಮ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದೆ.
ಏನು?
ಪ್ರವೀಣ್ ಶೆಟ್ಟಿ ಅವರ ಈ ಪ್ರಯತ್ನ, ಅವರನ್ನು ನಾನು ಮತ್ತೆ ವೇದಿಕೆಗೆ ಕರಿತೀನಿ. ಅವರ ಈ ಪ್ರಯೋಗಕ್ಕೆ, ಈ ಪ್ರಯತ್ನಕ್ಕೆ ಶುಭವಾಗಲಿ ಅಂತ ಒಂದು ಜೋರಾದ ಚಪ್ಪಾಳೆಯನ್ನು. ನಿದ್ರಾದೇವಿ ನೆಕ್ಸ್ಟ್ ಡೋರ್, ನೀವೆಲ್ಲರೂ ಆ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಬೇಕು. ಮತ್ತೊಬ್ಬ ಸ್ಟಾರನ್ನು ಈ ಮಣ್ಣು ಕೊಡಬೇಕು ಅಂತ ಬಯಸ್ತಾ, ಬರಮಾಡಿಕೊಳ್ಳೋಣ ರವಿ ಬಸ್ರೂರ್, ಒಂದು ಜೋರಾದ ಚಪ್ಪಾಳೆಯೊಂದಿಗೆ. ಅವರೊಂದಿಗೆ ಪ್ರವೀಣ್ ಕುಮಾರ್ ಶೆಟ್ಟರು ವೇದಿಕೆಗೆ ಬರಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ಹಾಗೆ ಮೂಡುಬಗೆ ಸಂತೋಷ್ ಶೆಟ್ಟರು ಅವರನ್ನ ಜೊತೆಯಾಗಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ಸರ್, ದಯಮಾಡಿ ಜೋರಾದ ಚಪ್ಪಾಳೆ ಗೆಳೆಯರೆ. ಬಂದಿರೋದು ರವಿ ಬಸ್ರೂರ್ ಸರ್. ಈ ಕಾರ್ಯಕ್ರಮದ ಕುರಿತಾಗಿ, ತಮ್ಮ ಪ್ರಯೋಗದ ಪ್ರಯತ್ನದ ಕುರಿತಾಗಿ ಒಂದೆರಡು ಮಾತು ರವಿ ಬಸ್ರೂರ್ ಅವರಿಂದ.
ತುಂಬ ಖುಷಿ ಆಯಿತು ಕಾರ್ಯಕ್ರಮಕ್ಕೆ ಬಂದದ್ದು. ಇದು ಇದೇ ಥರದ ಹಬ್ಬಗಳು ತುಂಬ ನಡೀತಿತ್ತು. ಇದು ಒಳ್ಳೆ ಆಲೋಚನೆ, ಒಳ್ಳೆ ಆಯೋಜನೆ. ಯಾಕಂತ ಹೇಳಿದ್ರೆ ದುಡ್ಡು ಯಾರೂ ಹೊರಗೆ ಬಿಡೋಕ್ಕೆ ಇಷ್ಟಪಡೋದಿಲ್ಲ. ಈ ಥರದಿಂದ ಆದರೂ ಅಟ್ಲೀಸ್ಟ್ ಕಲಾವಿದರಿಗೆ, ಅದನ್ನ ನಂಬ್ಕೊಂಡಿದ್ದ ಕುಟುಂಬಗಳಿಗೆ ನೀವು ನೆರವಾಗ್ತಿದ್ದು ತುಂಬ ಖುಷಿ ಆಯಿತು. ಸಂತೋಷ್ ಶೆಟ್ಟರಿಗೆ ತುಂಬ ಅವ್ರ ಇದು ಒಬ್ಬರಿಂದ ಆಪದಲ್ಲ, ಅವರೆಲ್ಲರ ತಂಡಕ್ಕೂ ಅವರ ಕನಸಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಇವ್ರ ಮಗನ ಟೀಸರ್ ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಯ್ತು. ಖಂಡಿತ ಇದಕ್ಕೆ ತುಂಬ ಮ- ದೊಡ್ಡ ಮಟ್ಟದ ಸಪೋರ್ಟ್ ಸಿಕ್ಕುತ್ತೆ. ಯಾಕಂದರೆ ಒಂದು ಅಟೆಂಪ್ಟಲ್ಲೇ, ಫಸ್ಟ್ ಅಟೆಂಪ್ಟಲ್ಲೇ ಈ ಮಟ್ಟದ ಏನು ಸ್ಕ್ರೀನ್ ಪ್ರೆಸೆನ್ಸು, ಇದು ಒಳ್ಳೆ ಹಾದಿ. ಇದು ಯಶಸ್ಸು ಸಿಗಲಿ, ಯಶಸ್ಸು ಸಿಗುತ್ತೆ ಖಂಡಿತ. ಆ,